ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ನೋಡ್ರಿ, ಇವತ್ತು ನನ್ನ ಮಗಳ ಸಲುವಾಗಿ ನಾವು ಇವತ್ತು ಆಪರೇಷನ್ watermelon ಮಾಡಿದ್ವಿ. ಯಾಕಪ್ಪ ಅಂದ್ರೆ ಆಕಿ ವಾಟರ್ಮೆಲನ್ ಜ್ಯೂಸ್ ಮಾಡಿಕೊಡಮ್ಮ ಅಂತಂದ್ಲು. ಅದನ್ನು ಸ್ವಲ್ಪ ಅದನ್ನು ಇನ್ನೋವೇಟಿವ್ ಆಗಿ ಮಾಡಿಕೊಡು ನನಗೆ, ಮೊಬೈಲ್ನಾಗ ನಾನೆಲ್ಲ ನೋಡ್ತಿರ್ತೀನಲ್ಲ ವಾಟರ್ ಮೆಲನ್ನ ಹಿಂಗೆ ಕಟ್ ಮಾಡಿ ಅದ್ರೊಳಗೆ ಜ್ಯೂಸ್ ಮಾಡಿ ಹಾಕ್ತಾರಮ್ಮ ಅಂತಂದ್ರಿ. ಹಾಗಾಗಿ ನಾನು ಸ್ವಲ್ಪ ಇನ್ನೋವೇಟಿವ್ ಆಗಿ ಮಾಡೋಣ ಅಂತಂದು ವಾಟರ್ಮೆಲನ್ ಜ್ಯೂಸ ಮಾಡಿದ್ದೀನಿ ನೋಡಿರಿ. ಎಲ್ಲರೂ ಮಾಡ್ತಿರ್ತಾರೆ ಈಗ ಸಮ್ಮರ್ ಸೀಸನ್ ಒಳಗೆ, ಎಲ್ಲರಿಗೂ ಗೊತ್ತಿರ್ತೈತೆ. ಆದ್ರೂ ನಮ್ದೊಂದಿರಲಿ ಅಂತಂದು ನಾನು ಮಾಡೀನಿ ನೋಡಿರಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ, ನಾನಿವಾಗ ವಾಟರ್ ಮೆಲನ್ನು ಜ್ಯೂಸಿಗೆ ವಾಟರ್ ಮೆಲನ್ನು ಮತ್ತು ಶುಗರು, ಸಾಲ್ಟು, ಐಸ್ ಕ್ಯೂಬ್ಸು ಮತ್ತು ಸ್ವಲ್ಪ ಮಿಂಟ್ ಲೀವ್ಸ್ ಹಾಕಿದ್ದೀನಿ ನೋಡಿರಿ. ಇದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ್ರಿ. ಮಿಕ್ಸಿಗೆ ಹಾಕ್ಕೊಂಡು ಬಂದಮೇಲೆ ಇದನ್ನೇನು ಫಿಲ್ಟ್ರ್ ಮಾಡೋ ಅವಶ್ಯಕತೆ ಇರಂಗಿಲ್ಲ ರೀ. ನಾನು ಇದಕ್ಕೆ ಲೆಮನ್ ಜ್ಯೂಸ್ ಹಾಕೊಳಕತ್ತೀನಿ. ನೀವು ಮಿಕ್ಸಿ ಮಾಡೋ ಮುಂದಾದರೂ ಹಾಕ್ಕೋಬೋದು, ಇಲ್ಲಪ್ಪ ಅಂದ್ರೆ ಆಮೇಲಾದರೂ ಹಾಕ್ಕೋಬೋದು. ಲೆಮನ್ ಜ್ಯೂಸ್ ಹಾಕಿದ ಮೇಲೆ ಇದನ್ನ ನಾನು ಒಂದು ಅರ್ಧ ಗಂಟೆ ಫ್ರಿಜ್ಜಿಗೆ ಇಟ್ಕೊತೀನಿ ರೀ. ಸ್ವಲ್ಪ ಕೂಲ್ ಆತಂದ್ರೆ ಚೆನ್ನಾಗಿರ್ತೈತಿ ಕುಡಿಯೋಕೆ, ಮಸ್ತ್ ಇರ್ತೈತಿ. ಹಾಗೆ ಕುಡಿಯೋಕಿನ ಸ್ವಲ್ಪ ಫ್ರಿಜ್ನಾಗ ಇಟ್ಕೊಂಡು ಕುಡಿದ್ರೆ ಇನ್ನೂ ಟೇಸ್ಟ್ ಇರ್ತೈತಿ ಅಂತ ನಾನು ಹಿಂಗೆ ಡೈರೆಕ್ಟಾಗಿ ಇದನ್ನು ಫ್ರಿಜ್ನಾಗ ಇಡಾಕತ್ತೀನಿ. ಈ ರೀತಿ ಎಲ್ಲ ಕಟ್ ಮಾಡಿ ಜ್ಯೂಸ್ ಮಾಡಿದ್ವಲ್ರಿ, ಅದಕ್ಕೆ ಆಪ್ರೇಷನ್ ಮಾಡ್ದಂಗೆ ಆತಮ್ಮ ವಾಟರ್ ಮೆಲನಿಗೆ ಅಂತ ಆಕಿ ತಮಾಷೆ ಮಾಡಾಕತ್ತಿಲ್ರಿ. ಹಾಗಾಗಿ ನಾನು ಆಪರೇಷನ್ watermelon ಅಂತಂದು ಇದಕ್ಕೆ ಹೆಸರು ಕೊಟ್ಟಿನಿ. ಮತ್ತು ಈಗ ಸರ್ವ್ ಮಾಡ್ಕೊಳಕತ್ತೀನಿ ನೋಡಿರಿ. ಒಂದು ಅರ್ಧ ಗಂಟೆ ಆಯ್ತು. ಒಂದು ಅರ್ಧ ಗಂಟೆ ಆದಮೇಲಿಂದ ನಾನು ಇವಾಗ ಸರ್ವ್ ಮಾಡ್ಕೊಳಕತ್ತೀನಿ. ಸಿಂಪಲ್ಲಾಗಿ ಎಲ್ಲರೂ ಮನೇಲಿ ಈಸಿಯಾಗಿ ವಾಟರ್ ಮೆಲನ್ ಜ್ಯೂಸು ಮಾಡ್ಕೊಬೋದು ರೀ. ಮತ್ತು ಇದಕ್ಕೆ ನೀವು ಚಾಟ್ ಮಸಾಲ ಬೇಕಾದರೂ ಹಾಕ್ಕೋಬೋದು. ನಾನು ಚಾಟ್ ಮಸಾಲ ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ. ಬೇಕಂದರೆ ಚಾಟ್ ಮಸಾಲನೂ ಹಾಕ್ಕೋಬೋದು ರೀ, ಅದು ಇನ್ನು ಮಸ್ತ್ ಟೇಸ್ಟ್ ಬರ್ತೈತಿ ನೋಡಿರಿ. ಇವಾಗ juice watermelon juice ready ಆಯ್ತು. ಈ ಬ್ಯಾಸ್ಗಿಗಂತ್ರೂ ಮಸ್ತ್ ಇರ್ತೈತೆ ರೀ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಹಂಗೆ ಅದ್ರ ಜೊತೆಗೆ ವಾಟ್ರ್ ವಾಟರ್ಮೆಲನ್ ಜ್ಯೂಸಿನ ಜೊತೆಗೆ ಸ್ವಲ್ಪ ದಾಳಿಂಬ್ರೆ ಹಣ್ಣು ಇತ್ತು ರೀ. ನಮ್ಮ ಮನೆಯವರು ದಾಳಿಂಬ್ರೆ ಹಣ್ಣಿನ ಜ್ಯೂಸ್ ಮಾಡಿಕೊಡು ನನಗೆ ಅಂತಂದರು. ಅವ್ರು ಕೇಳೋದೇ ಅಪರೂಪ ಅಂತಂದು ನಾನು ದಾಳಿಂಬ್ರೆ ಹಣ್ಣಿನ ಜ್ಯೂಸನ್ನು ಮಾಡಿದೆ ನೋಡಿರಿ. ಮತ್ತು ದಾಳಿಂಬ್ರೆ ಹಣ್ಣು ಒಂದೆರಡು ದಾಳಿಂಬ್ರೆ ಹಣ್ಣು ತೊಗೋಬೇಕ್ರಿ. ಸ್ವಲ್ಪ ಪುದೀನ, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ. ಇದನ್ನು ಭಾರಿ ಮಸ್ತ್ ಆಕತ್ರಿ ಬ್ಯಾಸ್ಗಿಗೆ, ಇದನ್ನು ಚೆನ್ನಾಗಿರ್ತೈತಿ. ಮತ್ತು ಪೊಮೊಗ್ರಾನೇಟು ಒಳ್ಳೇದಲ್ರಿ ನಮಗೆ ಆರೋಗ್ಯಕ್ಕೆ. ಹಾಗಾಗಿ ನಾವು ತಿನ್ನೋಕೆ ಒಬ್ರೊಬ್ರು ಇದನ್ನು ಬೇಜಾರು ಮಾಡ್ಕೊಂತಾರ, ಅಂಥವ್ರು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಭಾರಿ ಒಳ್ಳೇದು. ಇದ್ರೊಳಗೆ ಐರನ್ ಹೇರಳವಾಗಿರ್ತೈತಿ.
ಮತ್ತು ಮಕ್ಕಳು ದಾಳಿಂಬ್ರೆ ಹಣ್ಣು ತಿನ್ನೋಕೆ ಒಂದೊಂದು ಸಲ ಬೇಡ ಅಂತಿರ್ತಾರೆ ರೀ. ಹಿಂಗೆ ಜ್ಯೂಸ್ ಮಾಡಿಕೊಟ್ವಿ ಅಂದ್ರೆ ಇಷ್ಟಪಡ್ಕೊಂಡು ಕುಡಿತಾರೆ. ಇದನ್ನು ಅಷ್ಟೇ ಫ್ರಿಜ್ನಾಗ ಇಟ್ಕೊಂಡು ಕುಡಿದ್ರೆ ಭಾರಿ ಮಸ್ತ್ ಇರ್ತೈತಿ. ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ, ಒಂದು ಅರ್ಧ ಸ್ಪೂನಷ್ಟು ಸಾಲ್ಟ್ ಹಾಕೋಬೇಕ್ರಿ. ಮತ್ತು ನಿಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ರಿ. ಸ್ವಲ್ಪ ಪುದೀನ ಲೀವ್ಸ್ ಹಾಕೊಳ್ರಿ, ಚೆನ್ನಾಗಿರ್ತೈತಿ. ಇದನ್ನ ಹಾಕ್ಕೊಂಡು ಇವಾಗ ಮಿಕ್ಸಿ ಮಾಡ್ಕೊಂಬಂದ್ಬಿಡನ್ರಿ. ನಿಮಗೆ ಸ್ವಲ್ಪ ನೀರು ಹಾಕ್ಕೊಳ್ರಿ ಇವಾಗ. ಆಮೇಲಿಂದ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಫಿಲ್ಟ್ರ್ ಮಾಡ್ಕೊಂಡ್ರೆ ನಮಗೆ ಪೊಮೊಗ್ರಾನೇಟ್ ಜ್ಯೂಸು ರೆಡಿ ನೋಡಿರಿ. ಈ ಹುಡುಗರಿಗೆ ರಜೆ ಬಂತು ಅಂತಂದ್ರೆ ಅದನ್ನು ಮಾಡಿಕೊಡು ಇದನ್ನು ಮಾಡಿಕೊಡು ಅಂತ ತಲೆ ತಿಂತಿರ್ತಾರಲ್ರಿ. ಅದ್ರ ಬದಲು ಈ ಥರ ಜ್ಯೂಸು ಅದು ಮಾಡ್ಕೊಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಸಮ್ಮರ್ಗೂ ಚೆನ್ನಾಗಲ್ರಿ ಜ್ಯೂಸ್ಗಳೆಲ್ಲ. ನೋಡಿರಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು. ನಾನು ಒಂದು ಸುಮಾರು ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ಇವಾಗ ಫಿಲ್ಟ್ರ್ ಮಾಡ್ಕೊತೀನಿ. ಪೊಮೊಗ್ರಾನೇಟ್ ಜ್ಯೂಸು ಮಕ್ಕಳಿಗೆ ಹೊಟ್ಟೆ ನೋವು ಇದ್ದಾಗೂ ಕೊಡ್ಬೋದು ರೀ ನಾವು. ಲೈಟಾಗಿ ಹೊಟ್ಟೆ ನೋಯ್ತೈತಿ ಹಿಂಗೇನಾರ ಅಂತಂದರೆ ಪೊಮೊಗ್ರಾನೇಟ್ ಜ್ಯೂಸ್ ಕೊಡೋದ್ರಿಂದ ಹೊಟ್ಟೆ ನೋವು ಅದೆಲ್ಲನೂ ಕಡಿಮೆ ಆಗ್ತೈತಿ. ಮತ್ತು ಚಾಕ್ಲೇಟು ಬಿಸ್ಕೆಟ್ ಹಿಂಗೆ ತಿಂತಿರ್ತಾರಲ್ರಿ ಹುಡ್ರು, ಹಾಗಾಗಿ ಸ್ವಲ್ಪ ಹೊಟ್ಟೆ ನೋವು ಅಂತಂದು ಹೇಳ್ತಿರ್ತಾರೆ. ಆ ಟೈಮ್ನೊಳಗೆ ಏನು ಮಾಡ್ಬೇಕಂದ್ರೆ ಈ ಪೊಮೊಗ್ರಾನೇಟ್ ಜ್ಯೂಸ್ ಇಲ್ಲ ಮಜ್ಜಿಗೆ ಜೊತೆಗೆ ಮೆಂತ್ಯ ಕಾಳಿನ ಪೌಡ್ರ್ ಆದ್ರೂ ಸ್ವಲ್ಪ ಕೊಡ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಮೆಂತ್ಯ ಕಾಳನ್ನು ಕೊಡ್ಬೋದು. ಹೊಟ್ಟೆ ನೋವು ಕಡಿಮೆ ಆಗ್ತೈತಿ ಮಕ್ಕಳಿಗೆ. ಜ್ಯೂಸ್ಗೆ ನೀವು ಶುಗರ್ ಬೇಡಪ್ಪ ಅಂತಂದ್ರೆ ಜೇನುತುಪ್ಪ ಬೇಕಾದರೂ ಹಾಕ್ಕೋಬೋದು ರೀ, ಚೆನ್ನಾಗಿರ್ತೈತಿ. ನೋಡಿರಿ, ಇವಾಗ ಜ್ಯೂಸು ರೆಡಿ ಆಯ್ತು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ನನ್ನ ಚಾನಲ್ನ ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.